ವಾಗಿ
ಹ್ಮ್
ಆತ್ಮ ಸಾಕ್ಷಾತ್ಕಾರವನ್ನ ಮಾಡಿಕೊಳ್ಳಬೇಕು ಅಂತ ಹೊರಟಂತ
ಹ್ಮ್
ಪ್ರಥಮ ವಿದ್ಯಾರ್ಥಿ
ಹ್ಮ್
ಆ ಆತ್ಮಜ್ಞಾನಿಯಾದ ಆಚಾರ್ಯನ ಮಾರ್ಗದರ್ಶನವಿಲ್ಲದೆ
ಹ್ಮ್
ವೇದಾಂತವನ್ನ ಅಭ್ಯಾಸ ಮಾಡುವುದು
ಹ್ಮ್
ನಿಜವಾಗಿಯೂ ಬಹಳ ಅಪಾಯಕರ.
ಹ್ಮ್
ಬೇರೆ ಏನಾದರೂ ಪುರಾಣಗಳನ್ನ ಅಥವಾ ಬೇರೆ ಬೇರೆ ಭೇದವನ್ನ ಹೇಳುವಂತ ಶಾಸ್ತ್ರಗಳನ್ನ
ಹ್ಮ್
ಅಭ್ಯಾಸ ಮಾಡ್ಬೋದ್ರಿ.
ಹ್ಮ್
ಯಾಕಂದ್ರೆ ಅವನು ನಾವು ಮೊದ್ಲೇ ತಿಳ್ಕೊಂಡಂತೆ ದೇವರು ದೊಡ್ಡವನು, ನೀ ಸಣ್ಣವನು, ನೀ ಹುಟ್ಟಿದವನು ಅವನು ಹುಟ್ಟಲಾರ್ದವನು,
ಹ್ಮ್
ನೀನು ಬೇಡುವವನು ಅವನು ನೀಡುವವನು,
ಹ್ಮ್
ಇದು ಭೋಗದಿಂದ ನೀ ಹುಟ್ಟಿದವನು,
ಹ್ಮ್
ಆ ಪ್ರಾರಬ್ಧ ಅನುವಾದವಾಗಿ ನೀನು ಕರ್ಮಗಳನ್ನ ಅನುಭವಿಸುವನು ವಿನಃ
ಹ್ಮ್
ಇದಕ್ಕೆ ಪರಿಹಾರ ಇಲ್ಲ.
ಹ್ಮ್
ಅದಕ್ಕಾಗಿ ಸಾಮಾನ್ಯವಾದ ಉಪಾಯಗಳನ್ನೇ ಶ್ರೇಷ್ಠ ಅಂತ ಬಣ್ಣಿಸಿ
ಹ್ಮ್
ಕಾಲಿಗೆ ಕರಿದಾರವನ್ನ,
ಹ್ಮ್
ಕೈಗೆ ಕೆಂಪು ದಾರವನ್ನ,
ಹ್ಮ್
ಕೊರಳಲ್ಲಿ ಶಿವದಾರವನ್ನ ಕಟ್ಟಿ
ಹ್ಮ್
ಹೋಗು ನಿನಗೆ ಒಳ್ಳೇದಾಗತ್ತಂತ ಹೇಳಿ ಕಳಿಸುವಂತ
ಹ್ಮ್
ಮತವಾದಿಗಳ ಮಾತು ಶಾಸ್ತ್ರಗಳು ಉಂಟ್ರಿ.
ಹ್ಮ್
ಏ ಅವ್ರಿಗೆ ಹೀಗೆ ಆಗಿತ್ರಿ, ಅವ್ರು ಎಲ್ಲೆಲ್ಲೋ ಹೋಗಿ ಬಂದ್ರು,
ಹ್ಮ್ ಹ್ಮ್
ಕೊನೆಗೆ ಇಲ್ಲಿಗೆ ಬಂದ ಮೇಲೆ ನಾವು ಹಾಕಿದಂತ ದಾರದಿಂದ
ಹ್ಮ್
ಅವನು ಸರ್ವ ದುಃಖ ನಿವೃತ್ತಿ ಆಗ್ಯಾವಂತ
ಹ್ಮ್
ಜನರಿಗೆ ತಿಳಿಸಿ ತಿಳಿಸಿ ಹೇಳ್ತಾರೆ.
ಹ್ಮ್
ಈ ವಾಕ್ಯಗಳಿಗೆ ವೇದಾಂತಕ್ಕ ಬಹಳ ವ್ಯತ್ಯಾಸ ಅದ.
ಹ್ಮ್
ಅದಕ್ಕೆ ಈ ದಾರಗಳು
ಹ್ಮ್
ಮಾನವನಿಗೆ ಸರಿಯಾದ ದಾರಿಯನ್ನ ತೋರಿಸಬಲ್ಲವೆ.
ಹ್ಮ್
ನಾನು ಮೋಕ್ಷವನ್ನ ಪಡಿಬೇಕಾಗಿದೆ,
ಹ್ಮ್
ಬದುಕನ್ನ ಜೀವನವನ್ನ ಈ ಆಯುಷ್ಯವನ್ನ ಸುಂದರವಾಗಿ ಕಳಿಬೇಕಾಗಿದೆ,
ಹ್ಮ್
ಈ ಪ್ರಪಂಚದಲ್ಲಿ ಆನಂದವನ್ನ ಪಡಿಬೇಕಾಗದಂತ ಹೊರಟವನಿಗೆ
ಹ್ಮ್
ಈ ದಾರಗಳು ಏನಾದ್ರೂ ಮಾರ್ಗದರ್ಶನ ಮಾಡ್ತಾವನ್ರಿ?
ಇಲ್ಲ.
ಇಲ್ಲ ಅಂತ.
ಹ್ಮ್
ಅದೇ ಪ್ರಕಾರ ಗಂಟೆ, ಜಾಗಟಿ, ಡಮರುಗ
ಹ್ಮ್
ಬೇಕಾದಷ್ಟು ಗಂಟೆ ನಾದಾವ, ಜಾಗಟಿ ನಾದಾವ, ಇವೆಲ್ಲ ಒಂದ್ಸಲ ಹೊಡೆದ್ರೆ ಹೊಡಿಲೇಬೇಕಂತ
ಹ್ಮ್ ಹ್ಮ್
ಅದು ನಿಲ್ಕದೇ ಇದ್ರು ಕೂಡ ಪ್ರಯಾಸ ಪಟ್ಟು ಗಂಟೆ ಹೊಡೆದೇ ಬರ್ತಾರೆ, ಗಂಟೆ ಬಾರಿಸೇ ಬರ್ತಾರೆ ನೋಡ್ರಿ.
ಹ್ಮ್
ಬಾರಿಸಬಾರ್ದಂತ ಅರ್ಥ ಅಲ್ಲ.
ಹ್ಮ್
ಆ ಗಂಟೆ ನಾದದಿಂದ ಅಥವಾ ಇನ್ನೊಂದರ ನಾದದಿಂದ
ಹ್ಮ್
ನಮ್ಮ ಮನಸ್ಸಿನ ಒಳಗೆ ಗಂಟು ಬಿದ್ದಂತ ಅಜ್ಞಾನದ ಗಂಟನ್ನ
ಹ್ಮ್
ಅದು ನಾಶ ಮಾಡ್ತಾವನ್ರಿ?
ಇಲ್ಲ.
ಮನಸ್ಸಿನ ದುಃಖ ಕಳ್ತೇವೇನ್ರಿ?
ಇಲ್ಲ.
ಇಲ್ಲ.
ಹ್ಮ್
ಈ ಪ್ರಕಾರವಾಗಿ
ಹ್ಮ್
ವಿರೋಧವಾಗಿರ್ತಕ್ಕಂತ ಶಾಸ್ತ್ರಗಳ ಜಾಲಬಾಳ ಅವ್ರಿ ಶಬ್ದಗಳು.
ಹ್ಮ್
ನಿಜವಾದ ರಹಸ್ಯಾರ್ಥವನ್ನ
ಹ್ಮ್
ನೀನು ದೇಹಕ್ಕೆ ಸಾಕ್ಷಿಯಾಗಿರ್ತಕ್ಕಂಥ ಪರಮಾತ್ಮನೇ ನೀನು.
ಹ್ಮ್
ಅದು ಬಯಲು, ಇದು ಬಯಲು,
ಹ್ಮ್
ಇದು ಮಹಾಬಯಲು, ಇದು ಮಠದ ಬಯಲು,
ಹ್ಮ್ ಹ್ಮ್
ಇದು ಘಟದ ಬಯಲು.
ಹ್ಮ್
ಬಯಲು ಮಾತ್ರ ಒಂದೇ ಇದೆ.
ಹ್ಮ್
ಘಟದ ಉಪಾಧಿಯಿಂದ ಮಠದ ಉಪಾಧಿಯಿಂದ
ಹ್ಮ್
ಒಂದು ಚಿಕ್ಕ ಬಯಲು, ಒಂದು ದೊಡ್ಡ ಬಯಲಾಗಿದೆ.
ಹ್ಮ್
ಈ ಎರಡೂ ಉಪಾಧಿಗಳನ್ನು ತೆಗೆದಾಗ
ಹ್ಮ್
ಒಂದೇ ಬಯಲದು.
ಹ್ಮ್
ಅದರಂತೆ ಜಗತ್ತಿನ ಕರ್ಮಗಳ ಸಮೂಹದಿಂದ ಸೃಷ್ಟಿಯಾಗಿರುವಂತ ಉತ್ಪತ್ತಿಯಾದಂತ ಜಗತ್ತಿನ
ಹ್ಮ್
ಸರ್ವ ಜೀವರಾಶಿಗಳು
ಹ್ಮ್
ಅವರವರ ಕರ್ಮ ಫಲದ ಉಪಾಧಿಗಳು.
ಹ್ಮ್
ಆ ಜೀವಿಗೆ ಒಂದು ಕರ್ಮ ಫಲದಿಂದನೇ ಅದು ವಿಷಜಂತು ಆಗ್ಯದ.
ಹ್ಮ್
ಕರ್ಮ ಫಲದಿಂದ ಒಂದು ಸಿಂಹ ಆಗ್ಯದ.
ಹ್ಮ್
ಕರ್ಮ ಫಲದಿಂದ ಒಂದು ಪಶು ಆಗ್ಯದ.
ಹ್ಮ್
ಕರ್ಮ ಫಲದಿಂದನೇ ಒಂದು ಮರ ಆಗ್ಯದ.
ಹ್ಮ್
ಇದೇ ರೀತಿ ಅವರವರ ಪೂರ್ವ ಜನ್ಮದ ಕರ್ಮದ ಫಲದಿಂದ
ಹ್ಮ್
ಆ ಕರ್ಮದ ಫಲಗಳೇ
ಹ್ಮ್
ಪಾಪಾನುಗುಣದಿಂದ ಗಿಡ ಮರ ಕ್ರಿಮಿಯಾಗಿ
ಹ್ಮ್
ಈ ರೀತಿ ಉಪಾಯಗಳು ತಯಾರಾದವು ನೋಡ್ರಿ.
ಹ್ಮ್
ಆದರೆ ಎಲ್ಲಾ ಉಪಾಧಿಗಳಲ್ಲಿ ಇರುವಂತ ನಿರುಪಾಧಿಕವಾದ ಪರಮಾತ್ಮ ಮಾತ್ರ ಒಬ್ಬನೇ.
ಹ್ಮ್
ಯಾವಾಗ ಆತನ ಒಬ್ಬನೇ ಉಪಾಧಿಗಳನ್ನು ಬಿಟ್ಟು ನೋಡಿದಾಗ,
ಹ್ಮ್
ಉಪಾಧಿಗಳನ್ನು ಎಲ್ಲಿವರೆಗೆ ನೋಡ್ತೀವಿ ಅಲ್ಲಿವರೆಗೆ ನಾಯಿ, ಹಾವು, ಚೋಳು ಇವು ಕಂಡೇ ಕಾಣ್ತಾವ.
ಹ್ಮ್
ಬ್ರಹ್ಮಜ್ಞಾನ ಆದ್ಮೇಲೆ ಕೂಡ ಕಾಣ್ತಾ ಇರ್ತಾವಮ್ಮ.
ಹ್ಮ್
ಅಂದ್ರೆ ನೋಡುವುದು ಅಂದ್ರೆ ಹೇಗೆ ಅಂದ್ರೆ ವಿಚಾರ ಮಾಡಿ ತಿಳಿಯುವುದು.
ಹ್ಮ್.
ನೋಡೋದು ಅಂದ್ರೆ ಯಜ್ಞಾನ ನೇತ್ರದಿಂದ ನೋಡಿದ್ರು ಅವೇ ಕಾಣ್ತಾವ್ರಿ.
ಹ್ಮ್.
ಅದೇ ಹುಲಿ, ಚಿರತೆ, ಕರಡಿ ಅವೇ ಕಾಣ್ತಾವಲ್ಲ ಕಣ್ಣಿಗೆ.
ಹೌದು.
ಜ್ಞಾನ ಆದ್ಮೇಲೆ ಆದ್ರೂ ಕೂಡ ಹುಲಿಗೆ ಇಲಿ ಅಂತ ಅನ್ನಕ್ ಬರಂಗಿಲ್ಲ.
ಹ್ಮ್.
ಹುಲಿಗೆ ಇಲಿ ಅಂತ ಯಾರನ್ನ ಕರಿತಾರೇನ್ರಿ?
ಇಲ್ಲ. ಹ್ಮ್.
ಇಲಿಗೆ ಹುಲಿ ಅಂತ ಯಾರು ಅನ್ನಂಗಿಲ್ಲ.
ಹ್ಮ್.
ಆವಾಗಾದ್ರೂ ಕೂಡ ಹುಲಿ ಹುಲಿನೇ, ಇಲಿ ಇಲಿನೇ.
ಹೌದು.
ಆದರೆ ನೋಡುವುದು ಅಂದಾಗ ಇಲ್ಲಿ ಆತ್ಮದೃಷ್ಟಿಯಿಂದ ತಿಳಿಯುವುದು ಅಂತ ಅರ್ಥ.
ಹ್ಮ್.
ಆತ್ಮದೃಷ್ಟಿಯಿಂದ ನಮ್ಮ ಎರಡು ಒಂದೇ.
ಹ್ಮ್.
ಈ ರೀತಿಯಾಗಿ
ಹ್ಮ್.
ನಾವು ವಿಚಾರವನ್ನ ಮಾಡಿದಾಗ
ಹ್ಮ್.
ಪರಮಾತ್ಮ ಸಾಕ್ಷಾತ್ಕಾರ ಪಡೆದಂತ
ಹ್ಮ್.
ಆತ್ಮಜ್ಞಾನಿಯಿಂದ ಆತ್ಮಜ್ಞಾನವನ್ನ ತಿಳಿಯಲು
ಹ್ಮ್.
ನಾವು ಸರ್ವ ಪ್ರಯತ್ನ ಮಾಡಬೇಕೆಂದ್ರು.
ಹ್ಮ್.
ಆದ್ದರಿಂದ ಇಲ್ಲಿ ಶ್ರೀ ಶಂಕರರು ವೇದಾಂತ ಅಧ್ಯಯನವನ್ನ ಮಾಡಲು ಅಪೇಕ್ಷಿಸುವ
ಹ್ಮ್. ಹ್ಮ್. ಹ್ಮ್.
ಹೊಸದಾಗಿರುವಂತ ಮೋಕ್ಷಾರ್ಥಿಗೆ
ಹ್ಮ್.
ಈ ರೀತಿಯ ಎಚ್ಚರಿಕೆಯನ್ನ ಕೊಡುತ್ತಲಿದ್ದಾರೆ.
ಹ್ಮ್.
ಹೊಸದಾಗಿ ಬಂದವರು ಹೇಳಬೇಕಲ್ಲಮ್ಮ.
ಹೌದು.
ನೋಡು, ಬಹಳ ಬಹಳ ಶಾಸ್ತ್ರ, ಶಬ್ದಜಾಲ, ಬಹಳ ಮಂದಿ ಗುರುಗಳು ಇವೆಲ್ಲ ಇದ್ದು ತಮ್ಮ ತಮ್ಮ ಅನುಭವವನ್ನ ಹೇಳಿದ್ರು ಕೂಡ
ಹ್ಮ್. ಹ್ಮ್. ಹ್ಮ್.
ಅವೆಲ್ಲವನ್ನ ಕೇಳಿದ್ದಾದರೆ ಶಬ್ದಜಾಲದಲ್ಲಿ ಬಿದ್ದು ಹೋಗ್ತಿದ್ದಿ.
ಹ್ಮ್. ಹ್ಮ್.
ಅದಕ್ಕೆ ಶಬ್ದಜಾಲಕ್ಕೆ ಮರಳಾಗದೆ ಶ್ರುತಿ ಸಹಿತವಾದಂತ ಪ್ರಮಾಣ ವಾಕ್ಯಗಳನ್ನ ಒಬ್ಬ ಆತ್ಮಜ್ಞಾನಿಯ ಶಾಸ್ತ್ರಗಳ ಅಧ್ಯಯನವನ್ನ ಮಾಡಿ
ಹ್ಮ್. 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 ಹ್ಮ್.
ನಿನ್ನ ಸ್ವರೂಪ ಸಾಕ್ಷಾತ್ಕಾರವನ್ನ ಮಾಡಿಕೋ
ಹ್ಮ್.
ಅನ್ನುವಂತ ವಿಚಾರಕ್ಕಾಗಿ ಮಹಾತ್ಮನ ಎಚ್ಚರಿಕೆ ಮಾತಂತೀವಿ.
ಹೌದು.
ಈ ರೀತಿ
ಹ್ಮ್.
ಮುಂದಿನ ಅರವತ್ತು ಒಂದನೇ ಶ್ಲೋಕದಲ್ಲಿ
ಹ್ಮ್.
ಅಜ್ಞಾನ ಸರ್ಪ ದಸ್ಪರ್ಶ ಬ್ರಹ್ಮಜ್ಞಾನ ಔಷಧಂ ವಿನಃ
ಹ್ಮ್.
ಕಿಂ ವೇದಶ್ಚ ಶಾಸ್ತ್ರಶ್ಚ ಕಿಂ ಮಂತ್ರೇ ಕಿಂ ಔಷಧೇ ಅಂತ
ಹ್ಮ್. ಹ್ಮ್.
ಕೆಲವು ದೃಷ್ಟಾಂತಗಳನ್ನು ಕೊಡ್ತಾರಮ್ಮ ಅವರು.
ಹ್ಮ್.
ಕಾರಣ ಅಜ್ಞಾನ ಸರ್ಪ.
ಹ್ಮ್.
ಅಂದ್ರೆ ಇಲ್ಲಿ ನಮ್ಮ ಹಗ್ಗದಲ್ಲಿ ಹಾವು ಅಂದಿವಲ್ಲ, ಇಲ್ಲಿ ಅಜ್ಞಾನ ಎಂಬುದೇ ಹಾವು. ಈ ಹಾವಿನಿಂದ ಕಚ್ಚಲ್ಪಟ್ಟವನಿಗೆ ಬ್ರಹ್ಮಜ್ಞಾನವೆಂಬ ಔಷಧವನ್ನ ಕೊಟ್ಟರೆ ಮಾತ್ರ, ಅದನ್ನ ಬಿಟ್ಟರೆ ಯಾವ ಬ್ರಹ್ಮಜ್ಞಾನವೇ ಔಷಧಂ ವಿನಃ, ಅದನ್ನು ಬಿಟ್ರೆ ಕೆಮ್ಮು ಮತ್ತೆ ವೇದಗಳಿಂದಲೂ ಮತ್ತು ಶಾಸ್ತ್ರಗಳಿಂದಲೂ ಮತ್ತು ಮಂತ್ರಗಳಿಂದಲೂ ಮತ್ತು ಬೇರೆ ಬೇರೆ ಔಷಧಗಳಿಂದಲೂ ಏನು ಪ್ರಯೋಜನ ಇಲ್ಲ ಅಂದ್ರೆ ನೋಡಮ್ಮ. ಯಾಕಂದ್ರೆ ಅವಿದ್ಯೆಯನ್ನ ತೊಲಗಿಸಲು ಜ್ಞಾನ ಒಂದೇ ಸಮರ್ಥವಾಗಿರ್ಬೋದು. ಕತ್ತಲನ್ನ ಕಳಿಬೇಕಾದ್ರೆ ಬೆಳಕೇ ಸಮರ್ಥ, ಅಜ್ಞಾನ ಕಳಿಬೇಕಾದ್ರೆ ಜ್ಞಾನವೇ ಸಮರ್ಥ. ಹೀಗೆ ಮತ್ತೆ ಯಾವುದು ಇಲ್ಲ ಅನ್ನುವಂತ ಅರ್ಥವನ್ನ, ಭಾವಾರ್ಥವನ್ನ ಶ್ಲೋಕದಲ್ಲಿ ಹೇಳ್ತಾರ. ಜೀವವು ತನ್ನ ಸ್ವರೂಪವನ್ನ ಮರೆತು, ಜೀವ ತಾಯಿ ಗರ್ಭದಲ್ಲಿ ಜೀವ ಇತ್ರಿ, ಭಾವ ಇತ್ತು, ಆ ಒಂದು ನರಕ ಯಾತನೆಯಲ್ಲಿ ಮರೆತೋಯ್ತು. ಮತ್ತ ಶಿವಧ್ಯಾನ ಶಿವಚಿಂತನೆ ಮಾಡಿತು. ಆ ಒಳಗಿರುವ ಪರಮಾತ್ಮ ಒಳಗಿರುವ ಜೀವಾತ್ಮನಿಗೆ ಅಲ್ಲಿ ದೀಕ್ಷೆಯನ್ನು ಮಾಡ ಉಪದೇಶ ಮಾಡಿದ. ಮಾಡಿ ಹೊರಗೆ ಬಂದಾಗ ತಕ್ಷಣ ತನ್ನ ಸ್ವರೂಪವನ್ನ ಮರೆತ ನೋಡಿ. ಮರೆತು ಅವಿದ್ಯೆಯ ಬಲಿಯಲ್ಲಿ ಸಿಕ್ಕಿ ಹಾಕಿಕೊಂಡು, ಅವಿದ್ಯೆ ಅಂದ್ರೆ ದೇಹವೇ ಅವಿದ್ಯೆ, ಇದೇ ದೊಡ್ಡ ಬಲೆ. ಹಾವು ಹೆಂಗ ಪುಟ್ಟಿಯಲ್ಲಿ ಸಿಕ್ಕಿ ಹಾಕಿಕೊಂಡದಮ್ಮ, ಜೀವಾತ್ಮ ದೇಹದ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಾನೆ. ಆ ಕಾರಣ ನಾನು ಅಲ್ಪಜ್ಞನು, ಸಂಸಾರದ ದುಃಖ ಸಂಕಟ ಮತ್ತು ಜನನ ಮರಣ ಭಯ ಇದರಿಂದ ನರಳುತ್ತಿರುವಂತೆ ಭಾಸವಾಗುತ್ತದೆ.
ಜೀವನಿಗೆ ಭಾಸ ಆಗ್ಯಾವ ನಮ್ಮ.
ಹಾ.
ಯಾಕಂದ್ರೆ ದೇಹದ ಹಾವು ಏನ್ ಕಾಣ, ಜನ ಕಾಣ, ಬರೀ ಪುಟ್ಟಿನೇ ಕಾಣ್ತಾವ
ಹ್ಮ್.
ಒಳಗಿದ್ದಾಗ.
ಹ್ಮ್.
ಪುಟ್ಟಿಯಿಂದ ಹೊರಗೆ ಬಂದ ಜನ ಕಾಣ್ತಾರಲ್ಲ ಮತ್ತೆ.
ಹಾ.
ಅದಕ್ಕೆ ದೇಹದ ಒಳಗಿರುವಂತ ಜೀವನಿಗೆ ಎತ್ತ ನೋಡಿದ್ರು ದೇಹನೇ ಕಾಣ್ತದ.
ಹ್ಮ್.
ಈ ದೇಹವನ್ನ ಬಿಟ್ಟು ನೋಡಿದಾಗ ಜಗತ್ತ ಕಾಣ್ತದ.
ಹ್ಮ್.
ಆ ರೀತಿ ತನ್ನ ಜಡವಾದ ಉಪಾಧಿಗಳೊಡನೆ ತಾದಾತ್ಮ ಹೊಂದಿ
ಹ್ಮ್. ಹ್ಮ್.
ಹಾವು ನಾನು ಪುಟ್ಟಿ ಅಂತ ತಿಳ್ಕೊಂಡ್ಬಿಡ್ತಾರೆ.
ಹಾ.
ಅದಂಗ ಜಡವಾದ ಉಪಾಧಿಗಳಿಂದ ಕೂಡಿದ ದೇಹವೇ ನಾವು ಎಂತೂ ತಾದಾತ್ಮ ಹೊಂದಿ.
ಹ್ಮ್.
ದೇಹ ಹುಟ್ಟಿದ್ರೆ ಆತ್ಮ ಹುಟ್ಟಿನಂತ ತಾದಾತ್ಮ.
ಹ್ಮ್. ಹ್ಮ್.
ದೇಹ ವಿಕಾರ ಆದ್ರೆ ಆತ್ಮ ವಿಕಾರ ಅಂತ ತಾದಾತ್ಮ.
ಹ್ಮ್.
ದೇಹಕ್ಕೆ ಮುಪ್ಪಾದ್ರೆ ಜೀವನಿಗೆ ಮುಪ್ಪು ಅಂತ ತಾದಾತ್ಮ.
ಹ್ಮ್.
ದೇಹಕ್ಕೆ ರೋಗ ಆದ್ರೆ ನನಗ ರೋಗ ಅಂತ ತಾದಾತ್ಮ ಜೀವಾತ್ಮನೇ.
ಹ್ಮ್.
ಕೊನೆಗೆ ದೇಹಕ್ಕೆ ಬರುವಂತ ಮೃತ್ಯು ದೇವ ಜೀವ ದೇಹದೊಡನೆ ತಾದಾತ್ಮ ಸಂಬಂಧದಿಂದ
ಹ್ಮ್. ಹ್ಮ್.
ನನಗೂ ಮೃತ್ಯು ಅಥವಾ ಸಾವು ಅಂತ
ಹ್ಮ್.
ಅವಿದ್ಯೆಯ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡ.
ಹ್ಮ್.
ಅವುಗಳಿಗೆ ಬರುವಂತ ದೋಷಗಳನ್ನ ನನವಂತ ತಿಳ್ಕೊಂಡ.
ಹ್ಮ್.
ಈ ರೀತಿ ದುಃಖಕ್ಕೀಡಾಗಿರುವುದು ತೋರುತ್ತದೆ.
ಹ್ಮ್.
ಇದರಿಂದ ನಮ್ಗೆಲ್ಲರಿಗೂ ದುಃಖ ಬಂದದ್ದು.
ಹಾ.
ಇದನ್ನ ಅರಿತು
ಹ್ಮ್.
ಈ ತಾದಾತ್ಮ ಸಂಬಂಧಕ್ಕೆ ಕಾರಣವಾದ ಅಜ್ಞಾನವನ್ನ ತಿಳಿದು
ಹ್ಮ್.
ಜೀವಾತ್ಮನು ತನ್ನ ನಿಜ ಸ್ವರೂಪನಾದ ಜ್ಞಾನಕ್ಕೆ ಪ್ರಯತ್ನಿಸಬೇಕು.
ಹ್ಮ್.
ಯಾವುದಕ್ಕೋಸ್ಕರ ಪ್ರಯತ್ನ ಮಾಡಕಮ್ಮ? ಜ್ಞಾನಕ್ಕೋಸ್ಕರ.
ಹಾ.
ಯಾವುದರಿಂದ ದುಃಖ ಬಂದದ
ಹ್ಮ್.
ಆ ದುಃಖಕ್ಕೆ ನಿವೃತ್ತಿ ಆಗ್ಬೇಕಾದ್ರೆ ನಿರೋಧನ ಶಕ್ತಿ ಯಾವ್ದದ ಅದನ್ನೇ ಕೊಡ್ಬೇಕ್ರಿ.
ಹ್ಮ್.
ಹೊಟ್ಟೆ ನೋವು ಬಂದದಂತ
ಹ್ಮ್.
ನಾವು ಗಂಟಲ್ ನೋವು ಔಷಧ ಅದು ನಿರೋಧ ಮಾಡಂಗಿಲ್ಲ ನಾವು.
ಹ್ಮ್.
ಹೀಗೆ ಯಾವ್ಯಾವ ರೋಗಕ್ಕ ಆ ಒಂದು ನಿರೋಧನ ತಡೆಯುವಂತ ಸಾಮರ್ಥ್ಯ ಯಾವ ಔಷಧಕ್ಕಿದೆ
ಹ್ಮ್.
ಅದನ್ನೇ ಕೊಟ್ರೆ ಹೋಗ್ತದೆ ವಿನ ಇನ್ನೊಂದು ಕೊಟ್ರೆ ಹೋಗೋದಿಲ್ಲ.
ಹ್ಮ್.
ಅದರಂತೆ ಇಲ್ಲಿ ಅಜ್ಞಾನದಿಂದ ಬಂದಂತ ಅವಿದ್ಯೆಯಿಂದ ಬಂದಂತ ದುಃಖ
ಹ್ಮ್.
ಜ್ಞಾನದಿಂದಲೇ ಹೋಗ್ತದಂದ್ರೆ
ಹ್ಮ್.
ಜ್ಞಾನದ ಪ್ರಯತ್ನವನ್ನೇ ಮಾಡಬೇಕು.
ಹ್ಮ್.
ಆಗಲೇ ಇದಕ್ಕೆ ಬಂಧನದಿಂದ ಮುಕ್ತಿ ದೊರೆಯುವುದು.
ಹ್ಮ್.
ಆಗಲೇ ಆ ಕತ್ತಲೆ ಹೂಡಿ ಹೋಗಿ ನಿಜವಾದ ವಸ್ತುವಿನ ಸ್ಪಷ್ಟತೆ ಗೊತ್ತಾಗುವುದು.
ಹ್ಮ್. ಹ್ಮ್.
ಈ ರೀತಿ
ಹ್ಮ್.
ದೃಷ್ಟಾಂತ ಯಾಕೆ ಹೇಳಿದ್ರು ಅಂದ್ರೆ, ಅವಿದ್ಯೆ ಎಂಬ ಸರ್ಪದಿಂದ ಕಚ್ಚಲ್ಪಟ್ಟ ಭ್ರಾಂತಿ ಎಂಬ ವಿಷ.
ಹ್ಮ್.
ಇಲ್ಲಿ ಯಾವ್ದ್ರ ವಿಷ ಅಂದ್ರೆ ಭ್ರಾಂತಿ, ಭ್ರಮೆ, ಅಧ್ಯಾಸ, ಅಜ್ಞಾನಗಳೇ ವಿಷ.
ಹ್ಮ್. ಹ್ಮ್. ಹ್ಮ್.
ಈ ವಿಷದಿಂದ ಈ ಜೀವಾತ್ಮ ನರಳುತ್ತಿರುವನು ಶಿಷ್ಯ.
ಹ್ಮ್.
ಈ ಕೂಡಲೇ
ಹ್ಮ್.
ತಕ್ಷಣ ಏನು ಮಾಡು ಅಂದ್ರೆ,
ಹ್ಮ್.
ಜನನ ಮರಣ ಹೋರಾಟದಲ್ಲಿ ನರಳುವಂತ ರೋಗಿಗೆ
ಹ್ಮ್.
ಎಲ್ಲಾ ರೋಗಿಗಳನ್ನ ರೋಗವನ್ನ ಬದಿಗಿಟ್ಟು
ಹ್ಮ್.
ತುರ್ತು ಚಿಕಿತ್ಸೆಯನ್ನ ಮಾಡ್ತಾರೆ ನೋಡ್ರಿ.
ಹ್ಮ್.
ಐಸಿಯುದಲ್ಲಿ ಇಡ್ತಾರ ಅಥವಾ ತುರ್ತು ಚಿಕಿತ್ಸೆ ವ್ಯವಸ್ಥೆ ಮಾಡ್ತಾರ.
ಹ್ಮ್.
ಯಾಕಂದ್ರೆ ಅದು ಪ್ರಾಣ ಉಳಿಸ್ಬೇಕಾಗ್ಯದ.
ಹ್ಮ್.
ಅದರಂತೆ ನೀನು ಆನಂದವ ನಿನ್ನ ಕಷ್ಟವನ್ನ ಕೆಡೆದು
ಹ್ಮ್.
ಆ ಕಷ್ಟವನ್ನ ಹೋಗಲಾಡಿಸ್ಲಿಕ್ಕೆ ತಕ್ಷಣ ಏನ್ ಮಾಡ್ತಾರಂದ್ರೆ
ಹ್ಮ್.
ಆತ್ಮ ಜ್ಞಾನವೆಂಬ ಔಷಧದ ಸೇವನೆಯಿಂದ.
ಹ್ಮ್.
ನಮ್ಗೆ ಯಾವ ಜ್ಞಾನ ಬೇಕ್ರಿ ಈಗ? ಆತ್ಮಜ್ಞಾನ.
ಹ್ಮ್.
ಆತ್ಮಜ್ಞಾನ ಅಂದ್ರೆ ಸ್ವರೂಪ ಜ್ಞಾನ.
ಹ್ಮ್.
ಸ್ವರೂಪ ಜ್ಞಾನ ಅಂದ್ರೆ ಬ್ರಹ್ಮಜ್ಞಾನ.
ಹ್ಮ್.
ಈ ಬ್ರಹ್ಮಜ್ಞಾನದಿಂದ
ಹ್ಮ್.
ತನ್ನ ಭ್ರಾಂತಿಯನ್ನ ನಿವಾರಿಸಿಕೊಂಡು
ಹ್ಮ್.
ಆ ಚಿಕಿತ್ಸೆಯಿಂದ ತನ್ನ ರೋಗವನ್ನ ಕಳೆದುಕೊಂಡು ಆರೋಗ್ಯವಾಗಿ ರೋಗಿ ಬದುಕಿದಂತೆ
ಹ್ಮ್. ಹ್ಮ್.
ನೀನು ಅವಿದ್ಯೆಯನ್ನ ಬುಡ ಸಮೇತ ನಾಶ ಮಾಡಿಕೊಂಡು ಈ ಜಗತ್ತಿನಲ್ಲಿ ಇರುವಂತ ಎಷ್ಟೇ ವರ್ಷ ಆಯುಷ್ಯ ಇದ್ರೂ ಕೂಡ
ಹ್ಮ್. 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 ಹ್ಮ್.
ಅದರಲ್ಲಿ ನೀನು ಆನಂದವಾಗಿ ಬದುಕಬೇಕು ಶಿಷ್ಯ.
ಹ್ಮ್.
ಹೌದ್ರಿ, ಅಂಥದ್ದಾದೇನು ಅಂಥದ್ದಾದಂತೆ ಇಂಥ ಮಾತು ಹೇಳ್ತೇನಂತಲ್ಲ ಅವನು.
ಹ್ಮ್.
ಅದಕ್ಕೆ ಈ ಇದನ್ನ ನೀನು ನಾಶ ಮಾಡಿಕೊ ಬ್ರಹ್ಮಜ್ಞಾನದಿಂದ.
ಹ್ಮ್.
ಕಾರಣ, ಸರ್ಪ ದರ್ಶನಾದ ವ್ಯಕ್ತಿಗೆ
ಹ್ಮ್.
ಸರ್ಪ ದೃಶ್ಯ
ಹ್ಮ್.
ಇದು ದೃಕ್ ಅಂತ ನೋಡಿದವನು.
ಹ್ಮ್.
ಆ ವಿಷಪಹಾರಿ ಮತ್ತೇನು ಅಲ್ಲ.
ಹ್ಮ್.
ಅದೇನಮ್ಮ, ಸರ್ಪವನ್ನ ಕಚ್ಚಿಕೊಂಡ ವ್ಯಕ್ತಿಗೆ
ಹ್ಮ್.
ವಿಷ ವಿಷಾಪಹಾರಿ,
ಹ್ಮ್
ಆ ವಿಷವನ್ನ ನಾಶ ಮಾಡುವಂತ ಔಷಧ ಬೇಕು ವಿನಃ
ಹ್ಮ್
ಮತ್ತೊಂದು ಔಷಧ ಕೆಲಸಕ್ಕೆ ಕೊಡುವುದಿಲ್ಲ.
ಹ್ಮ್
ಹೌದಿಲ್ರಿ?
ಹ್ಮ್.
ಅದರಂತೆ ಅವಿದ್ಯೆಯಿಂದ ಪ್ರಾಪ್ತಿಯಾಗಿರುವ ತನ್ನ ಅತ್ಯಂತ ದಾರುಣ ಪರಿಸ್ಥಿತಿಯಲ್ಲಿ
ಹ್ಮ್
ಅವನು ಸುಪ್ರಸಿದ್ಧವಾಗಿರುವ ಆತ್ಮಜ್ಞಾನ ಎಂಬ ಸಿದ್ಧವಾದ ಔಷಧವನ್ನು ಕುಡಿದು
ಹ್ಮ್
ತಕ್ಷಣದ ಪರಿಹಾರವನ್ನು ಪಡೆಯಲು ಯತ್ನಿಸಬೇಕು.
ಹ್ಮ್
ಹಾವು ಕಡದರ ಅಂತ ಇಲ್ಲಿ
ಹ್ಮ್
ಯಾವ್ದಾದ್ರು ನೆಗಡಿ, ಜ್ವರ,
ಹ್ಮ್
ಶೀತ, ಹೊಟ್ಟೆ ನೋವು, ತಲೆನೋವು ಔಷಧ ಕೊಟ್ರೆ
ಹ್ಮ್
ಹ್ಮ್
ಹಾವು ಕಡಿದವನ
ಹ್ಮ್
ವಿಷದಿಂದ ಪಾರಾಗ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಹ್ಮ್
ಕಾರಣ ಆ ವಿಷವನ್ನ ನಾಶ ಮಾಡುವ ಔಷಧವೇ ಬೇಕಲ್ಲಿ.
ಹ್ಮ್
ಹ್ಮ್
ಅದನ್ನ ಬಿಟ್ಟರೆ ಬೇರೆ ಯಾವ ಕೆಲಸ ಕೊಡೋದಿಲ್ಲ ಅಂತ.
ಹ್ಮ್
ಹೌದು.
ಹಾಗೆಯೇ
ಹ್ಮ್
ಅದನ್ನು ಬಿಟ್ಟು
ಹ್ಮ್
ಹ್ಮ್
ಆ ಹಾವಿನ ಔಷಧವನ್ನು ಕೊಡಿಸೋದು ಬಿಟ್ಟು
ಹ್ಮ್
ಹ್ಮ್
ಬೇರೆ ಬೇರೆ ಔಷಧ ಕೊಟ್ರೆ ಅವನು ಮೂರ್ಖ.
ಹ್ಮ್
ಹ್ಮ್
ಅದರಂತೆ
ಹ್ಮ್
ಹ್ಮ್
ಯಾವ ಕರ್ಮ ಪ್ರಧಾನವಾದ ಶಾಸ್ತ್ರ ಅಧ್ಯಯನದಿಂದಾಗಲಿ
ಹ್ಮ್ ಹ್ಮ್
ಹ್ಮ್
ವೇದ ಮಂತ್ರಗಳಿಂದಾಗಲಿ ಏನು ಪ್ರಯೋಜನ?
ಹ್ಮ್
ಹ್ಮ್
ಅಲ್ಲಿ ನೀನು ಮಂತ್ರ ಹೇಳ್ಕ್ಯಾ ಅಂತ ಕುಂತ್ರೆ
ಹ್ಮ್
ಹ್ಮ್
ಆ ಹಾವು ಕಡ್ದವನಿಗೆ ಅವನ ಆಯುಷ್ಯ ಅನ್ನುವಂಥದ್ದು ನಾಶ ಆಕ್ಯಂತ ಹೋತದ್ ನೋಡಿ,
ಹ್ಮ್
ಹ್ಮ್
ಕೆಲಸ ಕೊಡೋದಿಲ್ಲ ಅಂತ.
ಹ್ಮ್
ಹೌದು.
ಅದಕ್ಕೆ ನೀನು
ಹ್ಮ್
ಹ್ಮ್
ಈ ಮೋಕ್ಷದ ಮಾರ್ಗವನ್ನು ಬಿಟ್ಟು ಕರ್ಮ ಪ್ರಧಾನವಾದ ಶಾಸ್ತ್ರ ಅಧ್ಯಯನದಿಂದಾಗಲಿ,
ಹ್ಮ್
ಹ್ಮ್
ಅಂದ್ರೆ ಕರ್ಮದಿಂದಾಗಲಿ,
ಹ್ಮ್
ಹ್ಮ್
ಬರೇ ವೇದ ಮಂತ್ರಗಳಿಂದಾಗಲಿ
ಹ್ಮ್
ಹ್ಮ್
ಏನು ಪ್ರಯೋಜನ ಇಲ್ಲ.
ಹ್ಮ್
ಯಾಕಂದ್ರೆ
ಹ್ಮ್
ಕರ್ಮವೆಂಬ ಜಾಲದಲ್ಲಿ ಸಿಲುಕಿ ಹಂಬಲಿಸದಿರು ಮುಕ್ತಿಯನ್ನು ಬಯಸಿ
ಹ್ಮ್
ಹ್ಮ್
ನಂಬು ಜ್ಞಾನವನೇ ಅಂತ ನಿಜಗುಣ ಶಿವಯೋಗಿಗಳು
ಹ್ಮ್
ಹ್ಮ್
ಹೇಳ್ತಾ ಬಂದ ನೋಡ ಜ್ಞಾನ ಪ್ರತಿಪಾದನಲ್ಲಿ.
ಹ್ಮ್
ಹೌದು.
ಅದಕ್ಕಾಗಿ
ಹ್ಮ್
ಹ್ಮ್
ಅವಿದ್ಯೆಯನ್ನ ನಾಶ ಮಾಡಲು ಜ್ಞಾನವೊಂದರಿಂದಲೇ ಸಾಧ್ಯ.
ಹ್ಮ್
ಹ್ಮ್
ಅವಿದ್ಯೆಯನ್ನ ನಿರ್ಮೂಲ ಮಾಡಲು ಬ್ರಹ್ಮಜ್ಞಾನ ಒಂದೇ ದಿವ್ಯವಾದ ಔಷಧ.
ಹ್ಮ್
ಹ್ಮ್
ಅದನ್ನು ಬಿಟ್ಟರೆ ಬೇರೆ ಗತಿಯೇ ಇಲ್ಲ.
ಹ್ಮ್
ಹ್ಮ್
ಅದಕ್ಕೆ ಬೇರೆ ಬೇರೆ ಭಾವಿಸಿ ಬ್ರಹ್ಮಜ್ಞಾನ ಒಂದಿಲ್ಲದೆ
ಹ್ಮ್ ಹ್ಮ್
ತೋರದಯ್ಯೋ ಸುಖ ತೋರದಯ್ಯೋ ತೋರದಯ್ಯೋ ಅಂತ
ಹ್ಮ್
ನಿಜಗುಣದ ಕೈವಲ್ಯ ಪದ್ಧತಿಯಲ್ಲಿ
ಹ್ಮ್
ಕಳಕಳಿಯಿಂದ ಉಪದೇಶ ಮಾಡ್ತಾರೆ.
ಹ್ಮ್
ಅಪ್ಪ, ನೀನು ನಾನು ಹೇಳುವಂತ ವಿಚಾರವನ್ನ, ತತ್ವಜ್ಞಾನವನ್ನ
ಹ್ಮ್
ನೀನು ಪಡೆದುಕೊಂಡು
ಹ್ಮ್
ಬ್ರಹ್ಮಾನಂದದಲ್ಲಿ ಇರು ಅಂದ್ರೆ
ಹ್ಮ್
ನೀನು ಬೇರೆ ಬೇರೆ ಭಾವಿಸಿ,
ಹ್ಮ್
ಬೇರೆ ಕರ್ಮದಿಂದ ಆಗ್ತದೆ ಏನು, ಬರೇ ಮತ್ತೆ ಉಪವಾಸದಿಂದ ಆಗ್ತದೆ ಏನು, ಧ್ಯಾನ ಅಂತಿದ್ದಿ, ಯೋಗ ಅಂತಿದ್ದಿ, ಜಪ ಅಂತಿದ್ದಿ, ತಪ ಅಂತಿದ್ದಿ,
ಹ್ಮ್
ಇವೆಲ್ಲವುಗಳನ್ನ ಬರೇ ಭಾವಿಸಿ ಅದರ ಯಾವ ಶಕ್ತಿ ಇಲ್ಲ.
ಹ್ಮ್
ಹಾವಿನ ವಿಷಯವನ್ನ ಕಳೆಯುವಂತ ಶಕ್ತಿಯ ಔಷಧ ಅಲ್ಲವು.
ಹ್ಮ್
ತಲೆನೋವು, ಕಾಲು ನೋವು, ಮೈಕೈ ನೋವು,
ಹ್ಮ್
ಈ ನೋವುಗಳನ್ನ ಕಡಿಮೆ ಮಾಡುವ ಔಷಧಗಳ ವಿನಃ
ಹ್ಮ್
ವಿಷವನ್ನ ಕಳೆಯುವಂತ ಔಷಧ ಅವಲ್ಲ.
ಹ್ಮ್
ಹಾವು ಕಡದಂತ ವಿಷಯದ ಸಂದರ್ಭದಲ್ಲಿ
ಹ್ಮ್
ವಿಷವನ್ನ ನಿರೋಧನ ಮಾಡುವ ಔಷಧವನ್ನೇ ಪ್ರಯತ್ನ ಮಾಡಿ ತಕ್ಷಣ ಪಡಿಬೇಕು ನೀವು.
ಹ್ಮ್
ಅದರಂತೆ ಮೋಕ್ಷಕ್ಕೆ ಸಾಧನವಾದದ್ದು ಬ್ರಹ್ಮಜ್ಞಾನವಂತೆ.
ಹ್ಮ್
ಅದಕ್ಕೆ ಬೇರೆ ಬೇರೆ ಭಾವಿಸಿ ಬ್ರಹ್ಮಜ್ಞಾನವೊಂದಿಲ್ಲದವಯೇ ತೋರದಯ್ಯೋ ಸುಖ ತೋರದಯ್ಯೋ ಸುಖ ತೋರದಯ್ಯೋ.
ಹ್ಮ್ ಹ್ಮ್
ಅದೇ ಪ್ರಕಾರವಾಗಿ ಇಲ್ಲಿ ಆಚಾರ್ಯರು ಕೂಡ
ಹ್ಮ್
ನಮಗೆ ಯಾವುದರಿಂದ ಪ್ರಯೋಜನ ಇಲ್ಲ ಶಿಷ್ಯ, ಅವಿದ್ಯೆಯನ್ನ ನಷ್ಟ ಮಾಡಬೇಕಾದ್ರೆ ಬ್ರಹ್ಮಜ್ಞಾನ ಒಂದೇ ದಿವ್ಯವಾದ ಔಷಧ.
ಹ್ಮ್ ಹ್ಮ್
ಅದನ್ನು ಬಿಟ್ಟರೆ ಬೇರೆ ಗತಿಯೇ ಇಲ್ಲ.
ಹ್ಮ್
ಅದಕ್ಕೆ ಬೇರೆ ಅದರಲ್ಲಿ ಇದೇನು ಇದರಲ್ಲಿ ಇದೇನು ಅಂತ ಭಾವನೆಯನ್ನ ಮಾಡಿ ಆಯುಷ್ಯವನ್ನ ಕಳೆದುಕೊಂಡು ಮೃತ್ಯು ಲೋಕಕ್ಕೆ ಹೋಗಬೇಡ.
ಹ್ಮ್ ಹ್ಮ್
ಆದ್ದರಿಂದ
ಹ್ಮ್
ಪ್ರತಿಯೊಬ್ಬ ಮೋಕ್ಷದ ತತ್ವ ಜ್ಞಾನದ
ಹ್ಮ್
ವಿಚಾರವನ್ನ ಮಾಡಿ
ಹ್ಮ್
ಯಾವುದರಿಂದ ನಮಗೆ ದೃಢವಾದ ಯಾವ ಜನನ ಮರಣ ರೋಗ ನಿವೃತ್ತಿಯಾಗುತ್ತದೆಯೋ
ಹ್ಮ್
ಅದನ್ನೇ ಪ್ರಯತ್ನ ಮಾಡಬೇಕು ವಿನಃ
ಹ್ಮ್
ಬೇರೆ ಬೇರೆ ಸಾಧನೆಗಳಲ್ಲ.
ಹ್ಮ್
ಅದಕ್ಕೆ ಪ್ರತಿಯೊಬ್ಬ ವ್ಯಕ್ತಿ ಯಾರೇ ಇರಲಿ,
ಹ್ಮ್ ಹ್ಮ್
ಯಾವುದೇ ಕುಲ, ಜಾತಿ, ವರ್ಣ, ಆಶ್ರಮ, ಅಧಿಕಾರಿ, ಅಂತಸ್ತು, ಸಣ್ಣವ ದೊಡ್ಡವ
ಹ್ಮ್
ಯಾರಿದ್ರು ಕೂಡ ಆತ್ಮಜ್ಞಾನವನ್ನ ಪಡೆಯಲೇ
ಹ್ಮ್
ಸರ್ವ ಪ್ರಯತ್ನ ಮಾಡಬೇಕು.
ಹ್ಮ್
ನೋಡ, ಇಷ್ಟು ಶಾಸ್ತ್ರದಲ್ಲಿ ಈಗ ನೀವು ಕೇಳ್ತಾ ಹೋದಂಗೆಲ್ಲ ಹೋ ಈ ಪ್ರಕಾರ ಇದೇನು ಅಂತ ಅನಿಸ್ತದಿಲ್ಲಮ್ಮ.
ಹ್ಮ್ ಹೌದು.
ಅಂದ್ರೆ ಈ ಪ್ರಕಾರ ಶಾಸ್ತ್ರಗಳಲ್ಲಿ ಆಚಾರ್ಯರು ತಮ್ಮ ಕಾಲದಲ್ಲಿ ವೇದಗಳಲ್ಲಿ
ಹ್ಮ್
ಹೇಳಿರತಕ್ಕಂತ ಮಾರ್ಗದಲ್ಲೇ ನಿಮಗೆ ಪ್ರಯತ್ನ, ಪ್ರಾರಂಭದಲ್ಲೇ ಪ್ರಯತ್ನ,
ಹ್ಮ್ ಹ್ಮ್
ಮೊದಲನೇ ಪ್ರಯತ್ನನೇ ಇಲ್ಲಿ ತಂದ ಹಚ್ಚದಂದ್ರೆ
ಹ್ಮ್
ನಿಮ್ಮೆಲ್ಲರ ಪೂರ್ವ ಜನ್ಮದ ಸುಕೃತ,
ಹ್ಮ್
ಪೂರ್ವ ಜನ್ಮದ ಪುಣ್ಯ ನೋಡೋಣ.
ಹ್ಮ್
ನೀವು ಇದನ್ನೇ ಪ್ರಯತ್ನ ಮಾಡ್ತಾರಲ್ಲ ಈಗ,
ಹ್ಮ್ ಹೌದು.
ಅದು ಬಹಳಷ್ಟು ಅಲ್ಲಿ ಇಲ್ಲಿ ಕೇಳಿ ಎಲ್ಲಾ ಕಡೆ ಇಲ್ಲಿದೆ ಅಲ್ಲಿದೆ ಅಂತ ವಿಚಾರ ಇಲ್ಲದೆ
ಹ್ಮ್
ನೇರವಾಗಿ ತತ್ವಜ್ಞಾನದ ಕಡೆ ಮನಸ್ಸು ಹೊರಳಿ
ಹ್ಮ್
ಆ ಮನಸ್ಸಿನಲ್ಲಿ ನಿಷ್ಠೆ, ಶ್ರದ್ಧೆ, ಭಕ್ತಿ ಭಾವ ಅಳವಟ್ಟು
ಹ್ಮ್
ಈ ಮಾರ್ಗದಲ್ಲಿ ಮುಂದುವರಿತೀರಿ ಅಂದ್ರೆ ಆಚಾರ್ಯರು ಹೇಳಿದಂತ ಮಾತು ನಿಮ್ಮಂತವ್ರಿಗೆ ಅಪ್ಲೈ ಆಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಪ್ರತಿಯೊಬ್ಬರು ಇದರಲ್ಲೇ ಮುಂದುವರಿಬೇಕಂದ್ರ ಅವ್ರು
ಹ್ಮ್
ಜನ್ಮ ಜನ್ಮಾಂತರ ಕೇಳಿದವರಿಗೆ ಬರಕಾಗಲ್ಲಮ್ಮ.
ಹ್ಮ್
ಜನ್ಮ ಜನ್ಮದಲ್ಲಿ ಕೇಳಿದವರಿಗೆ ಕರ್ಮ ಬಿಟ್ಟು ಜ್ಞಾನಕ್ಕೆ ಬರೋಕಾಗೋದಿಲ್ಲ.
ಹ್ಮ್ ಹ್ಮ್
ಈ ಸರಿಯಾದ ಮಾರ್ಗದಲ್ಲಿ ಸಿಕ್ಕಿದೆ ಅಂದ್ರೆ ಎಲ್ಲರ ಭಾಗ್ಯ ಅನ್ನುವಂತ ಮಾತನ್ನು ಹೇಳಿ ಇಲ್ಲಿಗೆ ಸಮಯ ಆಗದಮ್ಮ.
ಹ್ಮ್ ಹೌದು. ಹ್ಮ್
ನಾಳೆ ದಿನ ಮತ್ತೆ ಪ್ರಾರಂಭ ಮಾಡೋಣ.
ಹ್ಮ್.